ಹಾಯ್ ಹಲೋ ಎಲ್ರಿಗೂ, welcome back to my channel. ಇದು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಅಜಿತ್ ಅವರು ಬಂದ್ಬಿಟ್ಟು ಅವಳು ತಪ್ಪು ಇಲ್ಲ ಅಂತ ನೆರವೇರ್ಸೋಕ್ಕೆ ಏನು ಮಾಡ್ತಿದ್ದಾರೆ ಅಂತಂದರೆ, ಮಾತಾಡಿರೋ ರೆಕಾರ್ಡನ್ನೆಲ್ಲ ಫೋನಲ್ಲೇ ಇರುತ್ತೆ. ಹಾಗಾಗಿ ಅದನ್ನು ಫೋನ್ ಎಲ್ಲರೂ ಕೂಡ TV9 ಅವ್ರನ್ನ ಕರೆಸ್ಬಿಟ್ಟು ಅಜಿತ್ ಅವರು ಲೈವಾಗಿ ತೋರಿಸ್ತಾ ಇರ್ತಾರೆ. TV on ಮಾಡು ಭೂಮಿ, ನೀನು ಟಿವಿಯಲ್ಲಿ ಎಲ್ಲರೂ ಕೂಡ ಮನೆಯವ್ರು ಇರಬೇಕು ಅಲ್ಲೇ ಅಂತ ಹೇಳಿರ್ತಾರೆ. ಹಾಗಾಗಿ ಮನೆಯವ್ರು ಕೂಡ ಎಲ್ಲರೂ ಕೂಡ ಅಲ್ಲೇ ಸೇರಿಬಿಟ್ಟು ನೋಡೋಣ TV ಅಂತೇಳಿ ಆನ್ ಮಾಡ್ತಾ ಇರ್ತಾರೆ. ಭೂಮಿ ಕೂಡ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಭೂಮಿಗೆ ನೋಡಿದ ತಕ್ಷಣ ತುಂಬಾ ಖುಷಿಯಾಗಿಬಿಡುತ್ತೆ. ಅಪ್ಪ ನಾನು ಈ ತಪ್ಪು ಮಾಡಿಲ್ಲ ಅನ್ನೋದು ಎಲ್ರಿಗೂ ಕೂಡ ಗೊತ್ತಾಯ್ತಲ್ಲ, ಅಷ್ಟೇ ಸಾಕು ಅಂತ. ಹಾಗೆ ಇಲ್ಲಿ ನೋಡಿದ್ರೆ ಟಿವಿಯಲ್ಲಿ ನೋಡ್ತಿರ್ಬೇಕಾದ್ರೆ ಅಜಿತ್ ಅವರು ಅವಳು ಮಾತಾಡಿದ್ದು ಮತ್ತು ಮಲ್ಲಿಗೆ ಲಾಡ್ಜನ್ನು ಓನರ್ ಕೂಡ ಅವರು ಕೂಡ ಮಾತಾಡ್ತಾ ಇರ್ತಾರೆ. ಏನಪ್ಪ ಅಂದರೆ, ನಮಗೆ ಡೈಲಿ 500 ಕಜ್ಜಾಯ ಬೇಕಾಗಿದೆ, ತೊಗೊಂಬರ್ತೀಯ ಭೂಮಿ ಅಂತ ಹೇಳಿಬಿಟ್ಟು ಫೋನಲ್ಲಿ ಮಾತಾಡಿರ್ತಾರೆ. ಅದನ್ನು ರೆಕಾರ್ಡನ್ನು ಕೂಡ ಇಲ್ಲಿ ಪ್ಲೇ ಮಾಡ್ತಾನೆ. TV9 ಅವರು ಅವರೆಲ್ಲರೂ ಬಂದಿರೋದ್ರಿಂದ ಟಿವಿಯಲ್ಲೆಲ್ಲ ಬರ್ತಾ ಇರುತ್ತೆ. ಅದನ್ನು ನೋಡಿಬಿಟ್ಟು ಅಮ್ಮನಿಗೆ ತುಂಬ ಖುಷಿಯಾಗುತ್ತೆ. ನಾನು ಎಷ್ಟು ತಪ್ಪು ಮಾತಾಡಿದೆ ಅಮ್ಮ ನಿನ್ನ ಬಗ್ಗೆ ಅಂತೇಳ್ಬಿಟ್ಟು ಪಶ್ಚಾತ್ತಾಪ ಪಡ್ತಾ ಇರ್ತಾರೆ. ತಪ್ಪಾಗಿ ತಿಳ್ಕೊಂಬಿಟ್ನೆ ಭೂಮಿ ನಾನು ಅಂಥೇಳಿ ಅಮ್ಮ ಹೇಳಿ ಕಣ್ಣೀರು ಹಾಕ್ತಾ ಇರ್ತಾರೆ. ಅವಳಿಗೆ ಆಗಿರೋ ಬೇಜಾರಿಗೆ ನಾನು ತಪ್ಪಾಯಿತು ಅಂತ. ಇಲ್ಲಿ ಇವರಿಬ್ಬರು ತುಂಬಾ ಬೇಜಾರು ಮಾಡ್ಕೊಳ್ತಾರೆ. ಅದು ಹೇಗೆ ಸತ್ಯ ಗೊತ್ತಾಯಿತು, ಗೊತ್ತಾಗಬಾರ್ದು ಅಂತ ಅಂದ್ಕೊಂಡಿದ್ವಲ್ಲ ನಾವು, ಅದೇಗೆ ಹೊರಗೆ ಬಿತ್ತು ಅಂಥೇಳಿ ಇವರಿಬ್ಬರು ಮಾತಾಡ್ಕೊಳ್ತಾ ಇರ್ತಾರೆ. ಹಾಗೆ ಅಜಿತ್ ಅವರು ಕೇಳ್ತಿರ್ಬೇಕಾದ್ರೆ ನೋಡಿದ್ರ ಅವಳು ತಪ್ಪು, ಭೂಮಿ ತಪ್ಪು ಏನೂ ಇಲ್ಲ, ಅವ್ರ ಲಾಡ್ಜ್ ಓನರ್, ಮಲ್ಲಿಗೆ ಲಾಡ್ಜ್ ಓನರ್ದೇ ತಪ್ಪು ಇರೋದು ಅಂತೇಳ್ಬಿಟ್ಟು ಅಜಿತ್ ಅವರು ಎಲ್ರಿಗೂ ಕೂಡ ರೆಕಾರ್ಡಲ್ಲೇ ತೋರಿಸ್ತಾ ಇರೋದ್ರಿಂದ ಎಲ್ಲರೂ ಕೂಡ ಹಾಗಾಗಿ ನಂಬ್ತಾರೆ. ಪೊಲೀಸರು ಕೂಡ ಹೇಳ್ತಾರೆ, ಹೌದು ಅದರಲ್ಲಿ ಭೂಮಿಯವ್ರದ್ದು ಏನೂ ತಪ್ಪೇ ಇಲ್ಲ, ಎಲ್ಲ ತಪ್ಪಿರೋದು ಓನರ್ ಅವ್ರದ್ದೇ ಅಂತ ಹೇಳ್ಬಿಡ್ತಾರೆ. ಹಾಗೆ ಇಲ್ಲಿ ಅದನ್ನೆಲ್ಲ ನೋಡಿಬಿಟ್ಟು ಮನೆಯವ್ರಿಗೆ ತುಂಬ ಖುಷಿ ಆಗುತ್ತೆ. ಹಾಗೆ ಅವ್ರ ಅತ್ತೆ ಕೂಡ ಭೂಮಿನ ತಪ್ಕೊಂಡು ಮುತ್ತೆಲ್ಲ ಕೊಟ್ಟು, ಇವಾಗ ನೀನು ನಮ್ಮ ಮನೆ ಸೊಸೆ ಆಗ್ತೀಯಮ್ಮ, ನಿನ್ನ ಮೇಲೆ ನಂಬಿಕೆ ಇತ್ತು, ನೀ ಆ ಥರದ ಹುಡುಗಿ ಅಲ್ಲ ಅಂತೇಳಿ ನಾ ಎಷ್ಟು ಹೇಳಿದರೂ ಮನೆಯವ್ರು ಯಾರೂ ಕೂಡ ನನ್ನ ಮಾತನ್ನು ಕೇಳ್ತಾ ಇರಲಿಲ್ಲ. ಇದನ್ನು ಕೇಳಿಬಿಟ್ಟು ಯಾವ ಪ್ರೂಫ್ ಮಾಡಿ ತೋರಿಸಿದ್ನಲ್ಲ ಅಜಿತ್, ತುಂಬ ಖುಷಿ ಆಯಿತು ಅಂತ ಇರ್ತಾರೆ. ಇವರಿಬ್ಬರು ಅವರು ಖುಷಿಯಾಗಿರೋದನ್ನು ನೋಡಿಬಿಟ್ಟು ಹೊಟ್ಟೆ ಉರಿಕೊಳ್ತಾ ಇರ್ತಾರೆ. ಇವರಿಬ್ಬರು ಕೂಡ ಏನು ಈ ಥರ ಆಗ್ಬಿಡ್ತಲ್ಲ ಅಂಥೇಳಿ ತುಂಬ ಹೊಟ್ಟೆ ಉರಿಯಿಂದ ಎಲ್ಲರೂ ಕೂಡ ಮಾತಾಡ್ತಾರೆ. ಹಾಗೆ ಫುಲ್ ವಿಡಿಯೋ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support. ಹಾಗೆ ಯಾವ ವಿಡಿಯೋ ಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.